ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ವೆಜ್ ಬಿರಿಯಾನಿ ಮಾಡ್ತೀವಿ. ತುಂಬ ಅಂದರೆ ತುಂಬ ಸೂಪರಾಗಿ ಬರುತ್ತೆ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡಿ. ಚಕ್ಕೆ ತಗೊಂಡು ನಾಲ್ಕು ಇಂಚು, ಮತ್ತು ಕಸ್ತೂರಿ ಮೆಂತಿ ಒಂದು ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೀವಿ, ಒಂದು ಟೀ ಸ್ಪೂನು. ಮತ್ತು ಜಾವು ಜಾಪತ್ರೆ ಹೂವು ಒಂದು ತೊಗೊಂಡಿದ್ದೀವಿ, ಕಸಕಸೆ ಅರ್ಧ ಟೀ ಸ್ಪೂನ್ ಸಾಕು. ಮತ್ತು ಮೂರು ಏಲಕ್ಕಿ ತೊಗೊಂಡಿದ್ದೀವಿ, ಆರಿಂದ ಏಳು ಲವಂಗ ತೊಗೊಂಡಿದ್ದೀವಿ, ಎರಡೇ ಎರಡು ಸ್ಟಾರ್ ಹೂವು ತೊಗೊಂಡಿದ್ದೀವಿ. ಇದು ಒಂದೂವರೆ ಗ್ಲಾಸ್ಗೆ ಒಂದು ಅಳತೆಯ ಪ್ರಮಾಣ ಮಸಾಲೆಗಳು. ಎರಡು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಶುಂಠಿ, ಮತ್ತು ಒಣ ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು, ಮೂರು ಸೇರಿ ರುಬ್ಬೇಕು ಚೆನ್ನಾಗಿ ಮಸಾಲೆ ಮಾಡ್ಕೋಬೇಕು. ವೆಜಿಟೇಬಲ್ಸ್ ತೊಗೊಂಡಿದ್ದೀವಿ. ವೆಜಿಟೇಬಲ್ಸ್ ಯಾವುದಾದ್ರೂ ತೊಗೋಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ವೆಜಿಟೇಬಲ್ಸ್. ಮತ್ತು ಈರುಳ್ಳಿ ತೊಗೊಂಡಿದ್ದೀವಿ ಎರಡು, ಮತ್ತು ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀವಿ ಒಂದು, ಇಲ್ಲಿ ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀವಿ. ಮತ್ತು ರುಬ್ಬಿದ್ದೀವಿ ಮಸಾಲೆ, ಮೂರು ಸೇರಿ ರುಬ್ಬೇಕಂತ ಹೇಳಿದ್ನಲ್ಲ. ಮತ್ತು ಅಡುಗೆ ಎಣ್ಣೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಅರಿಶಿಣ ತೊಗೊಂಡಿದ್ದೀವಿ. ಇಷ್ಟು ಐಟಮ್ ಇದ್ದರೆ ನೀವು ಒಂದು ಅಡುಗೆ ಇದು ವೆಜ್ ವೆಜ್ ಬಿರಿಯಾನಿ ಮಾಡ್ಬೋದು. ವೆಜ್ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ನೆನೆ ಇಟ್ಕೊಂಡಿದ್ದು ಮುಂಚೆನೆ. ನೆನೆ ಇಟ್ಕೊಳ್ಳೋ ಕಾರಣ ಏನಂದ್ರೆ ಸ್ವಲ್ಪ ಉದುರು ಉದುರಾಗಿರುತ್ತೆ, ಅನ್ನ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಮಾಡುವ ವಿಧಾನ ಮೂರು ಎಲ್ಲ ಸೇರಿ ಮಸಾಲೆ ಒಂದೇ ಸರಿ ಹಾಕ್ತೀನಿ. ಮಸಾಲೆಗಳನ್ನ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಸಾಲೆ ಎಲ್ಲ ಹಾಕ್ಬಿಟ್ಟು ಎಣ್ಣೆ ಕಾದಾದ್ಮೇಲೆ ಹಾಕ್ತೀನಿ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಕರಿಬೇವು ಆದಮೇಲೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೈದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದು ಮಾಡ್ಕೋಬೇಕು, ಈರುಳ್ಳಿನ ಬಾಡಿಸ್ಕೋಬೇಕು ಚೆನ್ನಾಗಿ. ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ ಪಲಾವ್ಗಿಂತ. ಪಲಾವ್ ಬೇರೆ ಟೇಸ್ಟು, ಇದು ಬೇರೆ ಟೇಸ್ಟು. ಈ ಹಂತದಲ್ಲಿ ಬಂದಾಗ ಸ್ವಲ್ಪ ಮಸಾಲೆ ಹಾಕೋಬೇಕು. ಮಸಾಲೆ ರುಬ್ಬಿ ಬೆಳ್ಳುಳ್ಳಿ ಎರಡು ಗಡ್ಡೆ, ಮತ್ತು ಒಂದು ಇಂಚು ಶುಂಠಿ, ಮತ್ತು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೆ. ಅವಾಗ ಹೇಳಿದ್ದೀನಿ, ಅರಿಶಿನ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು, ಇದು ಚೆನ್ನಾಗಿ ಹುರಿಬೇಕು ಮಸಾಲೆನ. ಇಲ್ಲಿ ವೆಜ್ ಬಿರಿಯಾನಿ ಆಗೋ ಕಾರಣನೇ ಇದು ಮೇನ್ ಇದೇ ಬೇಕು. ಆಮೇಲೆ ಇವಾಗ ಟೊಮೆಟೊನ ಹಾಕ್ತಾಯಿದ್ದೀವಿ, ಯಾಕಂದ್ರೆ ಒತ್ತು ಚಾನ್ಸ್ ಇರುತ್ತೆ. ಈ ಟೊಮೆಟೊದಲ್ಲಿ ನೀರು ಇರೋ ಕಾರಣ ಸ್ವಲ್ಪ ಹಿಡಿದು ಇಟ್ಕೊಳ್ಳುತ್ತೆ. ವೆಜಿಟೇಬಲ್ಸ್ ಜೊತೆಗೆ ಹಾಕ್ತಾಯಿದ್ದೀನಿ.
ಇದೆಲ್ಲ ಚೆನ್ನಾಗಿ ಇದು ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬೇಯ್ಬೇಕಿಲ್ಲಿ. ಸ್ವಲ್ಪ ಒತ್ತೋ ಚಾನ್ಸಸ್ ಜಾಸ್ತಿ, ಕೈ ಆಡಿಸ್ಬೇಕಿಲ್ಲಿ. ಹತ್ತದೇ ಇರಂಗೆ ನೋಡ್ಕೋಬೇಕು ಇಲ್ಲಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾವು ಮೂರುವರೆ ಗ್ಲಾಸು ನೀರು ಹಾಕೋತಿದ್ವಿ. ನೀವು ಅಷ್ಟೇ ಹಾಕೊಳ್ಳಿ. ಮೂರು ಹಾಕಿದ್ರೆ ಆಗೋದು, ಸ್ವಲ್ಪ ಗಟ್ಟಿ ಇರುತ್ತೆ ಅನ್ನ. ಮೂರುವರೆ ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಬರುತ್ತೆ ರೈಸು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಮಾಡಿ, ಹುಡುಗರೆಲ್ಲ ತುಂಬ ಇಷ್ಟಪಡ್ತಾರೆ. ನೀವು ಖಾರ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು, ನಾಲ್ಕೈದು ಮೆಣಸಿನ್ಕಾಯಿನೇ ಹಾಕೋಬೋದು. ಸ್ವಲ್ಪ ಖಾರ ಜಾಸ್ತಿ ಬೇಕಂತೇಳಿ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ಧನಿಯಾ ಪೌಡರ್ ಹಾಕೋತೀನಿ. ಸ್ವಲ್ಪ ಗರಂ ಮಸಾಲ ಚೂರೇ ಚೂರು, ಅರ್ಧ ಕಾಲು ಕಾಲು ಟೀ ಸ್ಪೂನ್ ಸಾಕು. ಕಾಲು ಟೀ ಸ್ಪೂನ್ ಗರಂ ಮಸಾಲ, ಕಾಲು ಟೀ ಸ್ಪೂನು ಧನಿಯಾ ಪೌಡರ್ ಹಾಕೊಂಡಿದ್ದೀನಿ. ಚೆನ್ನಾಗಿ ಇದು ಮಾಡ್ಕೋಬೇಕು. ಈ ಹಂತದಲ್ಲಿ ಬಂದಾಗ ನೀರು ಹಾಕೋಬೇಕು. ಮೂರುವರೆ ಗ್ಲಾಸ್ ನೀರು ಹಾಕೋತೇನೆ ನಾನು ಒಂದೂವರೆ ಗ್ಲಾಸ್ ಅಕ್ಕಿಗೆ. ಈ ಥರ ಪ್ರೊಸೀಜರ್ ಮಾಡ್ಬೇಕು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀರನ್ನ ಮುಂಚೆನೇ ಅಳತೆ ಮಾಡಿ ಇಟ್ಕೊಂಡು ಒಂದೇ ಸರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕುದ್ದಾದ್ಮೇಲೆ ನಾವು ಅಕ್ಕಿ ಹಾಕೋಣ. ಸ್ವಲ್ಪ ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣು ಹಾಕೋಬೇಕು. ಲಿಂಬೆಹಣ್ಣು ಸ್ವಲ್ಪ ಹುಳಿಗೆ ಚೆನ್ನಾಗಿ ಬರುತ್ತೆ ಅಂತ ಬಿಟ್ಟು ಟೇಸ್ಟು. ಸ್ವಲ್ಪ ಕುದ್ದಾದ್ಮೇಲೆ ಅಕ್ಕಿ ಹಾಕೋತಾ ಇದೀನಿ ನೋಡಿ. ನಾವು ಒಂದೂವರೆ ಗ್ಲಾಸ್ನ ನೀವು ಕುದಿ ಟೈಮಲ್ಲಿ ಹಾಕ್ಬೇಕು. ಪಲಾವ್ ಬೇರೆ ಡಿಫ್ರೆಂಟ್ ಟೇಸ್ಟ್ ಇದೆ, ಬೇರೆ ಡಿಫ್ರೆಂಟ್ ಟೇಸ್ಟ್ ಆಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಮನೆಯಲ್ಲಿ. ಎಲ್ಲ ಅಕ್ಕಿ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಕುದಾದ್ಮೇಲೆ ನಾವು ಮುಚ್ಚಳ ಮುಚ್ಕೊಳ್ಳೋಣ. ಮೂರು ವಿಜಿಲ್ ಹಾಕ್ಸುತ್ತಾ ಇದೀನಿ ನಾನಿಲ್ಲಿ. ಚಿಕ್ಕ ಕುಕ್ಕರ್ ಇದು, ಎರಡು ಲೀಟ್ರ್ ಮೂರು ಲೀಟ್ರ್ ಕುಕ್ಕರು.
ಕೊತ್ತಂಬರಿ ಹೇಳಿದ್ರಿಂದ ಇವಾಗ ಕೊನೆ ಅಂತ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ. ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಆದಮೇಲೆ ಓಪನ್ ಮಾಡೋಣ. ನೋಡಿ, ನಮ್ಮದು ವೆಜ್ ಬಿರಿಯಾನಿ ಯಾವ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇದೇ ಥರ ನೀವು ಸಪೋರ್ಟ್ ಮಾಡ್ತಾರೆ. RAKSHA ADUGE MANE subscribe ಮಾಡಿ.